ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತಾನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಮಂಗಳವಾರದ ಶುಭೋದಯ. ಪರಮಾತ್ಮ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡಿಕೊಳ್ತಾ ಈ ದಿನದ 12 ರಾಶಿಗಳ ಭವಿಷ್ಯವನ್ನು ತಿಳ್ಕೊಳ್ತಕ್ಕಂಥ ಸಮಯ. ಹಾಗೆ ಮುಖ್ಯ ಮಾಹಿತಿಯ ವಿಚಾರವಾಗಿ ನಾವು ತಿಳಿಸ್ಕೊಡ್ತಕ್ಕಂಥದ್ದು ಈ ದಿನ ಅತ್ಯಂತ ಬಹಳ ವಿಶೇಷವಾಗಿರ್ತಕ್ಕಂಥದ್ದು ಪೌರ್ಣಮಿ ಪ್ರಾರಂಭ ಆಗ್ತದೆ. ಅದರಲ್ಲೂ ಮಂಗಳವಾರ ಮಂಗಳ ದೋಷಕ್ಕೆ ಇದು ಈ ದಿನ ವಟಪೌರ್ಣಿಮೆ ಪ್ರಾರಂಭ ಆಗ್ತದೆ. ಸಂಧ್ಯಾಕಾಲದಲ್ಲಿ ಈ ಒಂದು ಕಾಲದಲ್ಲಿ ನೀವೇನಾದರೂ ಈ ಕೆಲಸವನ್ನು ಮಾಡಿದ್ರೆ ನಿಮ್ಮ ಜಾಯಮಾನದಲ್ಲೇ ನಿಮ್ಮ ಕುಜದೋಷ ಅದು ಕುಂಭವಿವಾಹ ಅದು ಇದು ಮಾಡ್ತಾ ಇದ್ದೀರಲ್ವ, ಮ್ಯಾಕ್ಸಿಮಮ್ ಈ ವರ್ಷ ಅಂದರೆ ನಿಮ್ಮ ಜಾತಕದಲ್ಲಿ ಅತ್ಯಂತ ಶುಭತ್ವ ಆಗ್ತದೆ, ಅಡೆತಡೆಗಳು ದೂರ ಆಗ್ತಕ್ಕಂಥದ್ದು. ಅದನ್ನು ತಿಳಿಸ್ಕೊಡ್ತೀನಿ, ಕೊನೆವರೆಗೂ ವಿಡಿಯೋಸ್ ನೋಡಿ. ಅತ್ಯಂತ ಶುಭದ ದಿನಗಳಲ್ಲಿ ಒಂದು ಕೂಡ ಮಂಗಳವಾರ. ಈ ದಿನ ಚತುರ್ದಶಿ ತಿಥಿ 11:34 ಬೆಳಗ್ಗೆವರೆಗೂ ಇರ್ತದೆ. ತದನಂತರ ಹುಣ್ಣಿಮೆ ಪ್ರಾರಂಭ ಆಗ್ತದೆ. ಇಡೀ ರಾತ್ರಿ ಹುಣ್ಣಿಮೆ ಇರ್ತದೆ. ಅಪ್ ಟು ಬುಧವಾರದವರೆಗೂ, ಬುಧವಾರ ಮಧ್ಯಾಹ್ನದವರೆಗೂ ಹುಣ್ಣಿಮೆ ಇರತಕ್ಕಂಥ ದಿನ. ಇದು ಅತ್ಯಂತ ಪವಿತ್ರವಾಗಿರ್ತಕ್ಕಂಥ ದಿನ ಅದರಲ್ಲಿ ಒಂದು ಸಹಿತ. ಶುಕ್ಲಪಕ್ಷ ಸಿದ್ಧಿಯೋಗ ಇರ್ತಕ್ಕಂಥದ್ದು, ವಾಣಿಜ್ಯ ಹಾಗೆ ವಿಷ್ಟೀಕರಣ ಇರ್ತಕ್ಕಂಥ ಸಮಯ. ಚಂದ್ರ ಅದರಲ್ಲೂ ನೋಡಿ ಅನುರಾಧ ನಕ್ಷತ್ರ. ಅನುರಾಧ ನಕ್ಷತ್ರ ನಿಮಗೆಲ್ಲ ಗೊತ್ತಿರಬೇಕು, ಶನಿಯ ನಕ್ಷತ್ರ. ಅನು ಅಂದರೆ ಯಶಸ್ಸು, ರಾಧ ಆದ ಮೇಲೆ ಇದು ಅತ್ಯಂತ ಶುಭದ ಒಂದು ನಕ್ಷತ್ರ ಸಹಿತವಾಗುತ್ತೆ ವೃಶ್ಚಿಕ ರಾಶಿ. ಹಾಗೆ ಕಾಲಮಾನವನ್ನು ವೀಕ್ಷಣೆಯನ್ನು ಮಾಡೋದಾದರೆ ರಾಹುಕಾಲ 3:34 5:10 ಸಂಜೆಯವರೆಗೂ. ಹಾಗೆ ಯಮಗಂಡ ಕಾಲ ಬೆಳಗ್ಗೆ 9:08 10:45 ಬೆಳಗಿನವರೆಗೂ. ಗುಳಿಕ ಕಾಲ ಮಧ್ಯಾಹ್ನ 12:21 1:58 ಹಾಗೆ ದುಷ್ಟ ಮುಹೂರ್ತ ವೀಕ್ಷಣೆಯನ್ನು ಮಾಡೋದಾದರೆ 8:05 ಬೆಳಗ್ಗೆಯಿಂದ 9:10 ಬೆಳಗಿನವರೆಗೂ. ಹಾಗೆ ಕಂಟಕ ಮೃತ್ಯುದೋಷ ಅಂತ ನೋಡಿದ್ವಿ, ಇದು ಸಹಿತವಾಗಿ ಬೆಳಗ್ಗೆ 6:18 7:14 ಸ್ನೇಹಿತರೆ, ಚಂದ್ರ ಅನುರಾಧ ನಕ್ಷತ್ರದಲ್ಲಿ ಸ್ಥಿತವಾಗಿದ್ದಾನೆ. ಇವತ್ತು ವೃಶ್ಚಿಕ ರಾಶಿಯಲ್ಲಿದ್ದಾನೆ. ಯಾರಿಗೆ ಯಾವ ಫಲ ನೋಡೋಣ. ಮೊದಲು ಮೇಷರಾಶಿಯ ಫಲ. ಮೇಷರಾಶಿಯವರು ಖಂಡಿತ ಎಚ್ಚರಿಕೆಯಿಂದ ಇರಿ. ಇದು ಫಸ್ಟ್ ಕೋರ್ಸ್ ಇವತ್ತು ಹೇಳ್ತಾ ಇದ್ದೀನಿ, ಭಾಳ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಅತ್ಯಗತ್ಯ. ರಿಸರ್ಚ್ ರಿಲೇಟೆಡ್ ಇರ್ತಕ್ಕಂಥವ್ರಿಗೆ ಒಳ್ಳೆಯದು.
ಆಧ್ಯಾತ್ಮಿಕ ಒಂದು ಕ್ಷೇತ್ರದಲ್ಲಿರ್ತಕ್ಕಂಥವ್ರಿಗೆ ಒಳ್ಳೆಯದು. ಆದರೆ ಮಿಕ್ಕ ಕ್ಷೇತ್ರದವ್ರಿಗೆ ಒಂದು ರೀತಿಯಾದಂಥ ಸಮಸ್ಯೆಗಳು ಕಾಡ್ತದೆ. ಎಲ್ಲದರಲ್ಲೂ ಎಚ್ಚರಿಕೆಯನ್ನು ಇಡಿ. ನಾನು ಮೇಷರಾಶಿಯವರು ವಿಶೇಷವಾಗಿ ತ್ರಯಂಬಕ ಮಂತ್ರಗಳನ್ನು ಹೇಳ್ಕೊಳ್ಳಿ. ಓಂ ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ರವಾರುಕಮಿವ ಬಂಧನಾತ್ ಮೃತ್ಯೋಮೃಕ್ಷಿ ಯಮಾಮೃತಾತ್. ಶಿವನಿಗೆ ಹಾಲಿನ ಅಭಿಷೇಕವನ್ನು ಮಾಡಿಸಿ ಅಥವಾ ರುದ್ರಾಭಿಷೇಕವನ್ನಾದರೂ ಮಾಡಿಸಿ, ಖಂಡಿತ ಶುಭತ್ವ ಇರುತ್ತೆ. ಸುಮ್ಮನೆ ಕೋಪಗೊಳ್ಳೋದು ಬೇಡ ಈ ದಿನ. ಹಾಗೆ ಆ vrishabha ರಾಶಿಯವರಿಗೆ ಖಂಡಿತ ಇವತ್ತಿನ ದಿನದ ಸಹಿತವಾಗಿ ಲಾಭದ ದಿನ. ವ್ಯಾವಹಾರಿಕವಾಗಿ, ಭೂಮಿಯ ವಿಚಾರವಾಗಿ, ಸಂಗಾತಿಯ ವಿಚಾರವಾಗಿ ಎಲ್ಲದರಲ್ಲೂ ಒಂದು ರೀತಿಯಾದಂಥ vrishabha ರಾಶಿಯವರಿಗೆ ಲಾಭದ ದಿನ. ಹಾಗೆ ಮಿಥುನ ರಾಶಿಯವರಿಗೂ ಸಹಿತವಾಗಿ ಖಂಡಿತ ಭಾಳ ವಿಶೇಷವಾಗಿ ನಿಮ್ಮ ಕೆಲಸದಲ್ಲಿ ಒಂದು ಪೊಟೆನ್ಷಿಯಲ್ ಸಿಗ್ತಕ್ಕಂಥದ್ದು, ಒಂದು ಟೀಮ್ ಲೀಡ್ ಮಾಡ್ತಕ್ಕಂಥ ಸಾಧ್ಯತೆ ಬರ್ತದೆ. ಆದರೆ ವೈವಾಹಿಕ ಜೀವನ ತುಂಬ ಹದಗೆಡ್ತಕ್ಕಂಥ ಸಾಧ್ಯತೆ ಇರ್ತದೆ, ಎಚ್ಚರವಾಗಿರಿ. ಹಾಗೆ ಕಟಕ ರಾಶಿಯವರಿಗೆ ಈ ದಿನ ಸ್ವಲ್ಪ ಪ್ರಯಾಣಗಳು ಬರ್ತಕ್ಕಂಥದ್ದಿರುತ್ತೆ. ಆಧ್ಯಾತ್ಮಿಕವಾಗಿರ್ತಕ್ಕಂಥ ದಿನ. ಆದರೆ ಸ್ವಲ್ಪ ಸೋಂಬೇರಿತನ ಕಾಡ್ತದೆ. ಕೆಲಸದಲ್ಲಿ ಸ್ವಲ್ಪ ಮಟ್ಟಿಗೆ ಫ್ಲಕ್ಚುಯೇಟಿಂಗ್ ಇರ್ತಕ್ಕಂಥದ್ದು, ಮಿಕ್ಕ ವಿಚಾರದಲ್ಲಿ ಸಾಧಾರಣವಾಗಿದೆ. ಕಟಕ ರಾಶಿಯವರಿಗೆ ಒಂದು ಸಾಮಾನ್ಯ ದಿನವಾಗಿ ಪರಿಣಾಮ ಆಗ್ತಕ್ಕಂಥದ್ದು ಇದೆ. ಹಾಗೆ ಸಿಂಹ ರಾಶಿಯವರಿಗೆ ಸ್ವಲ್ಪ ಎಚ್ಚರಿಕೆ ವಹಿಸ್ಕೊಳ್ಳಿ. ಸಿಂಹರಾಶಿಯವರು ಒಂದು ಸ್ವಲ್ಪ ಸಮಸ್ಯೆ ಕಾಡ್ತಕ್ಕಂಥದ್ದು, ನೆಮ್ಮದಿ ಹಾಳಾಗ್ತಕ್ಕಂಥ ದಿನ ಕೂಡ ಆಗುತ್ತೆ. ಈ ಭೂಮಿಯ ವಿಚಾರದಲ್ಲಿ ಸ್ವಲ್ಪ ಸಮಸ್ಯೆ ಬರ್ಬೋದು. ಅಂದರೆ ಅಣ್ಣ ತಮ್ಮ ವಿಚಾರಗಳಲ್ಲಿ, ಚಿಕ್ಕಪ್ಪ ದೊಡ್ಡಪ್ಪ ವಿಚಾರದಲ್ಲಿ, ಮನೆಯ ವಿಚಾರದಲ್ಲಿ ಸ್ವಲ್ಪ ತೊಂದರೆ ಕಾಣಿಸ್ತಕ್ಕಂಥದ್ದಿರುತ್ತೆ. ರಿಯಲ್ ಎಸ್ಟೇಟ್ ಉದ್ಯಮಗಳಿಗೆ ಅಡೆತಡೆಗಳು ಕಾಡ್ತಕ್ಕಂಥದ್ದು ಈ ದಿನ ತೋರಿಸ್ತದೆ. ಸ್ವಲ್ಪ ಎಚ್ಚರಿಕೆ. ಶನಿ ಶಾಂತಿ ಅಗತ್ಯವಾಗಿ ಶನಿಯ ದೇವಸ್ಥಾನವನ್ನು ಭೇಟಿ ಮಾಡಿ ಅರ್ಚನೆಯನ್ನು ಮಾಡಿ ತದನಂತರ ಶಿವನ ದೇವಸ್ಥಾನವನ್ನು ಭೇಟಿ ಮಾಡ್ತಕ್ಕಂಥ ಕೆಲಸ ಮಾಡಿ ಶುಭ ಆಗುತ್ತೆ. ಹಾಗೆ ಕನ್ಯಾ ರಾಶಿಯವರ ಈ ದಿನದ ಫಲಾಫಲ ನೋಡಿ, ನೀವು ಎಷ್ಟು ಪ್ರಯತ್ನವನ್ನು ಮಾಡ್ತೀರೋ ಅಷ್ಟು ಪ್ರಯತ್ನಕ್ಕೆ ತಕ್ಕ ಪ್ರತಿಫಲದ ದಿನ. ವ್ಯವಹಾರ, ಸಂಗಾತಿ, ನಿಮ್ಮ ಸ್ನೇಹಿತರು, ಯಾವುದೇ ವಿಚಾರಗಳನ್ನು ತಗೊಳ್ಳಿ, ಶುಭತ್ವ ಈ ಒಂದು ವಿಚಾರದಲ್ಲಿ ಬರ್ತದೆ. ಆದರೆ ಪ್ರಯತ್ನ ಮೋರ್ ಇಂಪಾರ್ಟೆಂಟ್, ಭಾಳ ಪ್ರಯತ್ನದಿಂದ ಮಾತ್ರ ಗೆಲ್ಲುವ ಸಾಧ್ಯತೆ. ಹಾಗೆ ತುಲಾರಾಶಿಯವರ ಈ ದಿನದ ಫಲಾಫಲ ಖಂಡಿತ ತುಲಾರಾಶಿಯವರಿಗೂ ಅಷ್ಟೇ ಮ್ಯಾಕ್ಸಿಮಮ್ ಒಂದು ಕೆಲಸದಲ್ಲಿ ವೃದ್ಧಿ ಇರ್ತಕ್ಕಂಥ ದಿನ. ಆರೋಗ್ಯದ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ, ಸಣ್ಣ ಪುಟ್ಟ ಸಂಧಿವಾತಗಳು ಬರ್ತಕ್ಕಂಥದ್ದಿರುತ್ತೆ. ಆದರೆ ಮಿಕ್ಕ ವಿಚಾರ ಶತ್ರುವನ್ನು ಗೆಲ್ತಕ್ಕಂಥ ದಿನ ಕೂಡ ಆಗುತ್ತೆ. ಹಾಗೆ ಕೆಲಸ ಹುಡುಕ್ತಾ ಇದ್ದೀನಿ, ಕೆಲಸ ಸಿಗ್ತಾ ಇಲ್ಲ ಗುರುಗಳೇ, ಅಫ್ಕೋರ್ಸ್ ಕೆಲಸ ಸಿಗ್ತದೆ. ಸ್ವಲ್ಪ ಹಣದ ವಿಚಾರವಾಗಿ ಹಿನ್ನಡೆ ಆಗ್ತಕ್ಕಂಥ ಸಾಧ್ಯತೆ ಇರುತ್ತೆ. ಅದರ ವಿಚಾರಕ್ಕೋಸ್ಕರ ಶಿವನ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ, ಶುಭ ಆಗುತ್ತೆ. ವೃಶ್ಚಿಕ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ಟ್ರೆಮೆಂಡಸ್ ಮೈಂಡ್ ಇರುತ್ತೆ, ಆಧ್ಯಾತ್ಮಿಕದಲ್ಲಿ ಮುಳುಗೋಗ್ತೀರ ಈ ದಿನ.
Vrischika ರಾಶಿಯವರು ಒಳ್ಳೆಯ ಧಾರ್ಮಿಕ ಚಿಂತನೆಗಳು ಮಾತ್ರ ಯಶಸ್ಸನ್ನು ಕೊಡುತ್ತೆ. ಆದರೆ ಕೆಲಸದಲ್ಲಿ ಸ್ವಲ್ಪ ಹಿನ್ನಡೆಯನ್ನು ಮಾಡ್ತದೆ. ಆದರೆ ಆಧ್ಯಾತ್ಮಿಕ ಲೋಕದಲ್ಲಿ ವಿಶೇಷವಾಗಿರ್ತಕ್ಕಂಥ ಫಲಪರಿಹಾರಗಳು ಸಿಗ್ತಕ್ಕಂಥದ್ದು ಇರ್ತದೆ. ವೃಶ್ಚಿಕ ರಾಶಿಯವರಿಗೆ ಖಂಡಿತ ಶುಭತ್ವ ಇದೆ. ನಿಮಗೆ ಸಾಧಾರಣವಾಗಿರ್ತಕ್ಕಂಥ ಫಲ, ಹಣದ ವಿಚಾರವಾಗಿ ಸ್ವಲ್ಪ ಎಚ್ಚರಿಕೆ ವಹಿಸಿಕೊಂಡ್ರೆ ಅತ್ಯಂತ ಶುಭದ ದಿನ. ಹಾಗೆ ಧನುರಾಶಿಯವರ ಫಲಾಫಲ ಆಗಿರ್ತಕ್ಕಂಥದ್ದು ಇವತ್ತಿನ ದಿನನೂ ಸ್ವಲ್ಪ ಎಚ್ಚರವಾಗಿರಿ. ಖರ್ಚುಗಳು ಜಾಸ್ತಿ ಆಗ್ತದೆ. ಮನೆಯ ವಿಚಾರ ಬಂಡವಾಳವನ್ನು ಹೂಡ್ತಕ್ಕಂಥ ಸನ್ನಿವೇಶ ಬರ್ತದೆ, ಅಥವಾ ಖರೀದಿ ಯೋಗ ವಾಗಲಭ್ಯ ಇರತಕ್ಕಂಥ ಸಾಧ್ಯತೆಗಳು ಧನುರಾಶಿಯವರಿಗೆ ಬರುತ್ತೆ. ಆದರೆ ವಾಹನದ ವಿಚಾರದಲ್ಲಿ ಎಚ್ಚರ, ಸ್ವಲ್ಪ ಕೇರ್ಫುಲ್ಲಾಗಿ ಓಡಿಸಿ. ಶಿವನಿಗೆ ಇವತ್ತೂ ಸಹಿತವಾಗಿ ಸಾಧ್ಯವಾದರೆ ಕ್ಷೀರಾಭಿಷೇಕವನ್ನು ಮಾಡ್ತಕ್ಕಂಥದ್ದು ಅಥವಾ ಹಾಲಿನ ಪದಾರ್ಥಗಳನ್ನು ಹಂಚತಕ್ಕಂಥದ್ದು ಅತಿ ಮುಖ್ಯ. ಹಾಗೆ makara rashi ಯವರಿಗೆ ಖಂಡಿತ ಶುಭದ ದಿನ. ತಮ್ಮ ಪ್ರಯತ್ನದ ಮೂಲಕ ಗೆಲುವನ್ನು ಸಾಧಿಸ್ತಕ್ಕಂಥ ದಿನ. ಕಮಿಷನ್ ಆಧಾರಿತವತ್ತಿಗೆ ಒಂದು ಪೊಟೆನ್ಷಿಯಲ್ ಇರತಕ್ಕಂಥ ದಿನ. ದೀರ್ಘವಾದಂಥ ದಿನ ನಿಮಗೆ ಲಾಭ ಬರ್ತಕ್ಕಂಥದ್ದು ತೋರಿಸ್ತಾ ಇದೆ. ಖಂಡಿತ ನಿಮ್ಮ ಕೆಲಸದಲ್ಲಿ ನಮ್ಮ ಪ್ರಯತ್ನದ ಮೂಲಕ ಗೆಲುವನ್ನು ಸಾಧಿಸ್ತಕ್ಕಂಥ ದಿನ ಕೂಡ ಆಗ್ತದೆ, ಒಳ್ಳೆಯದಾಗುತ್ತೆ. ಹಾಗೆ ಕುಂಭರಾಶಿಯವ್ರಿಗೂ ಸಹಿತ ಖಂಡಿತವಾಗಿ ನಿಮ್ಗೆ ನಾನು ಹೇಳ್ತಾ ಇದ್ದೀನಿ, ಮ್ಯಾಕ್ಸಿಮಮ್ ಒಳ್ಳೆಯ ದಿನ, ಹಣ ವೃದ್ಧಿ ಇರ್ತಕ್ಕಂಥ ದಿನ, ಕುಟುಂಬವನ್ನು ಕಾಳಜಿಯಿಂದ ನೋಡ್ತಕ್ಕಂಥ ದಿನ. ಆದರೆ ಸ್ವಲ್ಪ ಅಹಂ ಇರ್ತದೆ, ನಾನು ಅಂತಕ್ಕಂಥ ಅಹಮನ್ನು ಕಡಿಮೆ ಮಾಡ್ಕೊಳ್ಳಿ. ಇನ್ನು ಮಿಕ್ಕೆಲ್ಲ ವಿಚಾರದಲ್ಲಿ ಹೆಸರು ಕೀರ್ತಿ ಪ್ರತಿಷ್ಠೆಯನ್ನು ಗೆಲ್ತೀರಾ, ನಿಮ್ಮ ಲಾಭವನ್ನು ನೋಡ್ತಕ್ಕಂಥ ಸಾಧ್ಯತೆಗಳು ಬರ್ತದೆ. ಹಾಗೆ ಮೀನರಾಶಿಯವರ ಈ ದಿನದ ಫಲಾಫಲ ಹೇಗಿರತಕ್ಕಂಥದ್ದು ಸ್ವಲ್ಪ ಸೋಂಬೇರಿತನ ಕಾಡುತ್ತೆ ಬಿಟ್ಟರೆ ಇನ್ನು ಮಿಕ್ಕ ವಿಚಾರದಲ್ಲಿ ಆಧ್ಯಾತ್ಮಿಕವಾಗಿರ್ತಕ್ಕಂಥ ಪ್ರಪಂಚ ಒಂದು ದಿನ ಕೂಡ ಆಗ್ತದೆ. ಹಾಗೆ ಮೀನರಾಶಿಯವರಿಗೆ ಒಂದು ಸಹಾಯ ಹಸ್ತ ನಿಮಗಿನ್ನ ಕಾಪಾಡ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಖಂಡಿತ ನೀವು ಶಿವನ ಮಂತ್ರಗಳನ್ನು ಹೇಳ್ಕೊಳ್ತಾ ಇದ್ದರೆ ಅತ್ಯಂತ ಶುಭದ ದಿನ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು. ಸ್ನೇಹಿತರೆ, ಮುಖ್ಯ ವಿಚಾರವಾಗಿ ಮಂಗಳವಾರ ಇವತ್ತು ಏನಿದೆ ನಾನು ಹೇಳ್ತಕ್ಕಂಥದ್ದು, ನಿಮಗೆ 11:34 ಮೇಲೆ ನಿಮಗೆ ಪೌರ್ಣಮಿ. ಈ ದಿನ ವಟ ಪೌರ್ಣಮಿ. ವಟ ಅಂದರೆ ನಿಮಗೆ ಆಲದ ವೃಕ್ಷ, ಅಂದರೆ ಇವತ್ತಿನ ದಿನ ಒಂದು ಜ್ಞಾನೋದಯದ ದಿನ ಅಂತ ಕೂಡ ಕರೀತೀವಿ. ಈ ವಟ ಪೌರ್ಣಮಿ ದಿನದಂದು ತಾವು ಮಂಗಳ ದೋಷ ಇರ್ತಕ್ಕಂಥವ್ರಾಗಿರ್ಬೋದು, ಅದು ಮದುವೆ ಆಗಿಲ್ಲದಲೇ ಇರ್ತಕ್ಕಂಥವ್ರಾಗಿರ್ಬೋದು, ಸಂಧ್ಯಾ ಸಮಯದಲ್ಲಿ ಸಾಯಂಕಾಲ ಹೋಗಿ ಅತ್ಯಂತ ಶುಭದ ದಿನ. ಸಾಯಂಕಾಲ 9 ಸುತ್ತು ಹಳದಿ ದಾರವನ್ನು ಆ ಕಂಕಣದ ರೂಪದಲ್ಲಿ ನೀವು ಅರಳಿ ಅಂದರೆ ಅರಳಿಯಲ್ಲ ಆಲದ ಮರಕ್ಕೆ ಸುತ್ತಿ ಪೂಜಾ ಪುನಸ್ಕಾರಗಳನ್ನು ಮಾಡಿ ಬುಡಕ್ಕೆ ಹಾಲನ್ನು ಹಾಕಿ ಆ ಹಾಲಿನ ಒಂದು ಹಾಕಿರ್ತಕ್ಕಂಥ ಜಾಗದಿಂದ ಮಣ್ಣನ್ನು ಕಲೆಕ್ಟ್ ಮಾಡಿಕೊಂಡು ಹಣ್ಣು ಇಡ್ತಕ್ಕಂಥ ಕೆಲಸವನ್ನು ಮಾಡಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಪ್ರಾರ್ಥನೆಯನ್ನು ಮಾಡಿಕೊಂಡು ನಿಮ್ಮ ಯಾವ ಮಂತ್ರ ಬರ್ತದೋ, ಅಂಗಾರಕ ಸ್ತೋತ್ರ ಬರ್ತದೋ ಅಥವಾ ಮತ್ತೊಂದು ಮಂತ್ರ ಬರ್ತಕ್ಕಂಥದ್ದು ಇರುತ್ತೋ, ನಿಮಗೆ ಯಾವ ಮಂತ್ರ ಬರುತ್ತೋ ಅದನ್ನು ಸಂಕಲ್ಪ ಮಾಡಿ ಆ ಒಂದು ವೃಕ್ಷವನ್ನು 9 ಪ್ರದಕ್ಷಿಣೆಯನ್ನು ಮಾಡಿ. ಮ್ಯಾಕ್ಸಿಮಮ್ ನಿಮ್ಮ ಕುಜದೋಷ ನಿವಾರಣೆ ಆಗುತ್ತೆ. ಈ ಪೌರ್ಣಮಿ ಅತ್ಯಂತವಾಗಿ ನಿಮ್ಮ ಸಮಸ್ಯೆಗಳನ್ನು ದೂರ ಮಾಡುತ್ತೆ, ಒಳ್ಳೆಯದಾಗುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.